ನನಗೆ ಗೊತ್ತ ಅವ್ರೇ ಕೇಳ, ನಮ್ ಕೇಳಿದ್ರೆ ಎರಡು ಬೀರ ಇಲ್ಲ, ನಮ್ಗೆ ಒದ್ದು ಆಟೋ ಒಳಗೆ ಹಾಕ್ತೀನಿ. ನಾ ರಾಕಿ ರಾಕಿ ಕೊಡಿದ್ದೆ, ರಾಯಿ ಕಸ್ಕೊತೀನಿ, ಕಾಸು ಕೊಡಲ್ಲ.
ಹಾಂ, ಕಸ್ಟಮರ್ ಹಿಂಗೆ ಕೇಳೋದ ಪದ್ಧತಿ ಯಾರಲ್ಲ?
ಅಣ್ಣ ಎರಡು ಬೀರ್ ಬ್ಯಾಲೆನ್ಸ್ ಕೊಣ, ಕೋಣ ಬ್ಯಾಲೆನ್ಸ್ ಕೊಣ.
ಹಾಂ, ಹಂಗೆ ಕೇಳು.
ಆಯ್ತು ಕೊಡು, ಕೇಳಿದ್ ನಂಗೆ.
ಹ್ಞೂ, ನಾಳೆ ಕೊಡ್ತೀನಿ ಹೋಗ.
ಓ ಏಣ? ಹಾಂ
ಯಾರು ಶಿವ?
ಗೊತ್ತಿಲ್ಲ, ಅದಕ್ಕೆ ನೋಡ್ತಾನೆ.
ಅದಕ್ಕೆ ಕಸ್ಟಮರ್ ಹತ್ರ ಮರ್ಯಾದೆ ಮಾತಾಡೋ, ಎಲ್ಲ ರಿವರ್ಸ್ ಆಗ್ತಾರೆ.
ಹಾಂ ಹೌದಾ?
ಹ್ಞೂ,
ಅಲ್ಲಿ ಬಾ.
ಎಲ್ಲಿಗೆ ಬರ್ಬೇಕಾ?
ನಾಳೆ ಬಾ అని ఓడిపోయిన రాయి ఎవరి పైన పాతకాల స్టోరీ.
ಸ್ವಾಮಿ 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 ನೋಡಿ ಹೆಂಗ್ ತಪ್ಪಿಸ್ಕೊಂಡ.
ಹಲೋ,
ನನಗೆ 2 ಕೆಜಿ ಹೇಳಿದ್ದಾನೆ.
ಏನು ಅಯ್ಯಪ್ಪ ಗೊತ್ತಾ? ಅಂತ ಏನು ಅಂತ
ಓ, ಏನ್ ಗುರು?
ಅದು ಏನು ಕೇಳಿದಿಲ್ಲ.
ಏ ఎవరా పైన నాకే అర్థం కావట్లేదా?
ಹ್ಞೂ ಗೊತ್ತಾ? ಗೊತ್ತಾ? ಗೊತ್ತೇ ಅಂದೆ.
ಏಯ್, ನನಗೆ ಹೆಂಗ್ ಗೊತ್ತಾ? ನೀನ್ ತಾನೇ ನಿನ್ ಫ್ರೆಂಡ್ ಅಂತ ನಾನು ಅನ್ಕೋತೆ, ನನಗೆ ನಿನ್ನೊಂದು ಗೊತ್ತಾ ಗುರ್ತಂತೀಯ?
ನನಗೆ ಗೊತ್ತಿಲ್ಲ, ನಿನ್ಗೆ ಗೊತ್ತೇ ಅಂತ.
ಹಾಂ, ಲೇ ಮೆಂಟ್ಲ, ನಿನ್ ಫ್ರೆಂಡ್ ಅಂತ ನಾನು ಅನ್ಕೋತಾ ಇದ್ದ ಕಣ ನನಗೆ.
ನಮ್ಮ ಫ್ರೆಂಡಿಗೆಲ್ಲ ಗುರಾಸಲ್ಲ, ನಮ್ಮ ತಮ್ಮನೆಲ್ಲ ಸ್ಮಾರ್ಟಾಗಿ ಮಾತಾಡ್ತಂಗೆ ಹೋದಾಗ.
ಆ ನೀನು ಎಲ್ಲೆಲ್ಲ ಸತ್ರ ಇರ್ತಾರ, ನನಗೆ ಹೆಂಗ್ ಗೊತ್ತು?
ಹ್ಞೂ ಏನು ಅಂತ?
ಓ ಲೇ ತುನ ಕುತ್ಕೊಂಬ ನಾನು ಹೋಗ್ತೀನಿ.
ಏನು ಅಂತ?
ಹಾಂ, ಯೂಟ್ಯೂಬಲ್ಲ? ಹೌದಾ? ಯೂಟ್ಯೂಬ ನೋಡಲ್ಲ ನಾವು, ಸಿನಿಮಾ ನೋಡಲ್ಲ ನಾವು, ಏನು ಡೈರೆಕ್ಟು ಇಲ್ಲ. ಹಾಂ.
ಕ್ಯಾಮ್ರಾನೇ ಇಲ್ಲ.
ಹಾಂ.
ಕ್ಯಾಮ್ರಾನೇ ಇಲ್ಲ ಎದುರುಗಡೆ, ಕ್ಯಾಮ್ರಾ ಕೂಡ ಇಲ್ಲ.
ಎಲ್ಲಿ?
ನೋಡ್ಬೇಕಾದ್ರೆ.
ಹಾಂ.
ಯೂಟ್ಯೂಬ್ದು.
ಕಾಂತಾರ ಮೂವಿ ನೋಡಿದಿರಾ?
ಕಾಂತಾರ ಮೂವಿ ನೋಡೋಣ.
ನೋಡಿದಿರಾ?
ನೋಡೋಣ.
ನಾನು ಮೂವಿನೇ ನೋಡಲ್ಲ, ನಾವೇನು ಡೈರೆಕ್ಟು, ನಾವು ಯೂಟ್ಯೂಬ್ ನೋಡಲ್ಲ ಅಂದ್ರಿ.
ಯೂಟ್ಯೂಬ್.
ನೋಡಿ, ರಿಷಬ್ ಶೆಟ್ಟಿ ಇದ್ದಂಗೆ ಇದಾರೆ. ಸ್ವಲ್ಪ ತಿರ್ಗೋಣ ಆ ಕಡೆ, ಹಿಂಗ್ ತಿರುಗಿ ಅಣ್ಣ.
ನಾನು ರಿಷಬ್ ಶೆಟ್ಟಿ ಅಲ್ಲ, ಅವನು ಇನ್ನ ತ್ರೀ ಅವನು.
ನೀವು ಹಿಂಗ್ ತಿರುಗಿ, ರಿಷಬ್ ಶೆಟ್ಟಿ ತರ ಇಲ್ಲ ಫೇಸು, ಸೇಮ್ ರಿಷಬ್ ಶೆಟ್ಟಿ.
ಅವ್ನು ಮತ್ತೆ ಅವನು ಯಾವ ಥರ ಇದ್ದಾನೆ?
ವೋ ವೋ ವೋ!
ಅಲ್ಲಿ ಕ್ಯಾಮ್ರಾ ನೋಡೋಲಿ.
ಕ್ಯಾಮ್ರಾ.
ಹಾಂ, ನಮಸ್ಕಾರ ಸರ್. ಹಾಂ, ನಮಸ್ಕಾರ ಸರ್.
ತಾವು ತಮಾಷೆ ಮಾಡಿದ್ದು, ದಯವಿಟ್ಟು ಕ್ಷಮಿಸ್ಬಿಡಿರಿ. ಇಲ್ಲಿ ಹಾಯ್ ಮಾಡ್ರಿ ಒಂದು.
ಹೆಂಗ ಮಾಡೋದು ಬಾರ್ ಪತ್ತೆ.
ಅಣ್ಣ, ಹಾಯ್ ಮಾಡ್ರಿ ಅಣ್ಣ.
ಬಾರ್ ಪತ್ತೆ ಕುಡ್ಬಿಟ್ಟಿದ್ದಾರೆ.
ಇವರು ಬಾರನವರು, ಇವ್ರು ಎರಡು ಬಿಯರ್ ಕಾಸು ಕೊಡ್ಬೇಕಂತೆ, ಹತ್ತಿ ಇಳಿತಾ ಇದ್ರು.
ಸರ್, ನೀವು ಎಲ್ಲ ಪಬ್ಲಿಕ್ ಎಲ್ಲ ಮಾಡಿ.
ಇಲ್ಲ, ಲೈವ್ ಮಾಡಕ್ಕೆ ನಮ್ಮ ತಿತ್ತದ 15 ದಿನ ಆಯ್ತು, ಬ್ಯಾಲೆನ್ಸ್ ಬಿಡಿ, 15 ದಿನ ಆಯ್ತು.
ರಜನಿಕಾಂತ್ ಬಂದ್ರು, ರಜನಿಕಾಂತ್. ನಾರನ್ನ ನನ್ನ ರನ್ನ ನಾರನ್ನ ನನ್ನ.
Here I come. Oh, here I come.
ರನ್ನ ನಾರನ್ನ ನನ್ನ. ನಾರನ್ನ ರನ್ನ ದಿಂದ ನಾರನ್ನ ರನ್ನ ಟಾಣ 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 ಟಾಟ ಟಾಟ ಜಗಜಿ ಪಿಲ್ಲ ರಂಗ ಪಾಠಶಾಲ ಪಿಸ್ಟಲ್ ಬಿತ್ತ ಪಾಠಶಾಲ ಟಾಣ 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 ಟಾಟ ಟಾಟ ಟಾಟ. ಸಿಗರೇಟ್ ವಾಸನೆ ಬರ್ತಿದೆ ಅಣ್ಣ. ನಮ್ಮ ಚಾನಲ್ ತರ್ಲೆ ನನ್ನ ಮಕ್ಕಳು, ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ ಎಲ್ರಿಗೆ, ಹೇಳಿ.
ಅವ್ರಿಗೆ ಸಪ್ರೇಸು.
ಹೇಳಿ.
ಅವ್ರಿಗೆ ಸಪ್ರೇಸು.
ಅಣ್ಣ, ತರ್ಲೆ ನನ್ನ ಮಕ್ಳು ಚಾನಲ್ಗೆ.
ತರ್ಲೆ ಅವ್ರಿಗೆ.
ಅಣ್ಣ, ನೀವ್ ಹೇಳಿ. ಇರಿ, ರಜನಿ ಹೇಳ್ತಾರೆ, ರಜನಿಕಾಂತ್ ನೋಡಿ.
ರಜನಿ ಇವ್ರ.
ಒಂದು ಹೇಳಿದ್ರೆ 100 ಸಲ.
ஒரு ವಾಟಿ
ಅದು ಕನ್ನಡದಲ್ಲಿ ಹೇಳಿ, ಅದು ಕನ್ನಡದಲ್ಲಿ ಹೇಳಿ.
ಒಂದ್ಸತಿ ಹೇಳಿದ್ರೆ ನಮ್ಮ ದರ್ಶನ್ ಅವ್ರು ಹೇಳಿ.
ಆ ದರ್ಶನ್ ಡಿ ಬಾಸ್.
ದರ್ಶನ್ ಅವರು ಹೇಳಿದಂಗೆನೆ ಅವ್ರ ಬಗ್ಗೆ ನಾವು ನಮ್ಮ that is point number environment don't cut top.
ಅಣ್ಣ.
Almost people is of India.
ಓ ಅಣ್ಣ, ತರ್ಲೆ ನನ್ನ ಮಕ್ಕಳ ಚಾನಲ್ಗೆ.
I am Darshan.
ಹಾ, I am Darshan.
ಸಂಘಕ್ಕೆ ಒಂದು ಸಲ್ಯೂಟ್,
ಅಣ್ಣ, ತರ್ಲೆ ನನ್ನ ಮಕ್ಕಳ ಚಾನಲ್ಗೆ.
I am Darshan.
ಒಂದು Salute.
ಅಣ್ಣ, I am Darshan, I am Darshan.
I am Darshan.
D boss ಯಾರ್ಯಾರು ನೋಡ್ತಾ ಇದ್ದಾರೆ?
I am
ಅಣ್ಣನಿಗೆ ನೋಡಿದ್ರೆ ಒಂದು ಯಾವಾಗಾದ್ರೂ ಏನಾದ್ರು ಒಂದು ಗಿಫ್ಟ್ ಕೊಡಿ.
ನಾನು ಎಣ್ಣೆ ಹೊಡ್ಕೊಂಡ್ ಬಂದಿದ್ದೀನಿ.
ಹಾ
ಎಣ್ಣೆ ಹೊಡೆದ್ರು ಗೊನ್ನೆ ಹೊಡೆದ್ರು ಒಂದೇ,
ಆದರೆ
ಅಣ್ಣ, ಆಯ್ತು, ಒಂದು ಆಯ್ತು.
ಆದ್ರೆ ಜೀವನದಾಗೆ ಕಾಟಮರಾಡು ಒಬ್ಬನೇ.
ಒಂದು ಓಡುತ್ತೆ, ಒಂದು ನಿಲ್ಲುತ್ತೆ, ಒಂದು ಓಡುತ್ತೆ, ಒಂದು ನಿಲ್ಲುತ್ತೆ.
ಏನ ಒಂದ್ ನೋಡ್ಕ ಒಂದ್ ನಿಲ್ಲುತ್ತೆ.
ಪ್ರಪಂಚ ಅದೇ.
ಏನು ಏನು ಏನು?
ಹಾ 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 ಬೆಳಗ್ಗೆ ಹೋದ್ರೆ ಬಾತ್ರೂಮ್ಗೆ ಹೋಗ್ತೀವಿ, ಬಾತ್ರೂಮ್ ಕುತ್ಕೊಳ್ಳೋದೆ.
ಆಯ್ತು ಅಣ್ಣ.
ಅದೇನೇ ನಮ್ಮದು,
ಅಣ್ಣ, ಇಲ್ಲಿ ನಮ್ಮ ಚಾನಲ್ ಇದೆ, ನಾನು ಹೇಳ್ದಂಗೆ ಹೇಳಿ. ತರ್ಲೆ ನನ್ನ ಮಕ್ಕಳ ಚಾನಲ್ಗೆ.
ನಮ್ಮ ದರ್ಶನ್.
ಅಯ್ಯೋ ಆಯ್ತು, ನಮಗೂ ದರ್ಶನ ಡಿ ಬಾಸು.
ಓ ಎಸ್,
ಹೇಳಿ ಇಲ್ಲಿ ನೋಡಿ, ತರ್ಲೆ ನನ್ನ ಮಕ್ಕಳ ಚಾನಲ್ಗೆ.
ದರ್ಶನ್.
ಅಣ್ಣ, ನಮ್ಮ ಚಾನಲ್ ಇದೆ ಇದು, ಅಂದ್ರೆ ಪ್ರೋಗ್ರಾಮು.
ಅಪ್ಪ, ನೀನು ಪ್ರೋಗ್ರಾಮ್ ಮಾಡಿ ಏನೋ ಮಾಡಿ, ದರ್ಶನ್ ನಮಗೆ ಫ್ರೆಂಡು, ನಮ್ಮ ಫ್ರೆಂಡು,
ದರ್ಶನ್ ನಮಗೂ ದರ್ಶನ್. ಇವ್ರ ಫ್ರೆಂಡ್ ದರ್ಶನ್ ಯಾರು?
ನಮ್ಮ ದರ್ಶನ್.
ಫಿಲಂ ದರ್ಶನ ನಿಮ್ ಫ್ರೆಂಡಾ?
ಹಾಂ,
ಏ ಏನ್ ಗುರು ಅಣ್ಣ, ಏನಣ್ಣ ಮಸ್ತು ನೀವು ಅಣ್ಣ.
ಹೌದು.
ಇವ್ರು ಹೇಳಿದ್ರು ನೋಡಿ, ಹಂಗೆ ಹೇಳಿ ಅಣ್ಣ ಒಂದ್ಸರಿ. ಇಲ್ಲಿ ನೋಡಿ, ತರ್ಲೆ ನನ್ನ ಮಕ್ಳ ಚಾನಲ್ಗೆ.
ಏನು ಹೇಳ್ಬೇಕು? ಏ ತರಲೆ ನನ್ನ ಮಕ್ಕಳಿಗೆ ನಾವೆಲ್ಲ ಬರ್ತೀವಿ.
I am the salute.
ಅಣ್ಣ, ನಮ್ಮ ಚಾನಲ್ ಅಣ್ಣ, ಯೂಟ್ಯೂಬ್ ಚಾನಲು
54 ವರ್ಷ ಆಯಿತು, ನಾನು ಎಲ್ಲಪ್ಪ ಬರೋದು.
ಅಣ್ಣ, ನಮ್ಮ ಯೂಟ್ಯೂಬ್ ಚಾನಲ್ಲು
ನೀವು ಚೆನ್ನಾಗಿರ್ರಿ ಅಷ್ಟೇ.
ಅಣ್ಣ. ಇಲ್ಲಿ ನೋಡಿ ಅಣ್ಣ, ಯೂಟ್ಯೂಬ್ ಪ್ರೋಗ್ರಾಮ್ ಇದು, ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಅದಕ್ಕೆ ಜನ ಫಾಲೋ ಮಾಡ್ತಾ ಇಲ್ಲ, ಫಾಲೋ ಮಾಡಬೇಕು, ಫ್ರೆಂಡ್ಶಿಪ್ ಮಾಡಬೇಕು
ಫಾಲೋ ಮಾಡ್ಬೇಕಂದ್ರೆ ನೀನೇ ಹೇಳ್ಬಾರ್ದಪ್ಪ.
ಇವ್ರ ಬಗ್ಗೆ, ನಮ್ಮ ಮಾವನ ಬಗ್ಗೆ ನಾನು ಮಾತಾಡ್ತೀನಿ.
ಇರು ಮಾಮ,
ಅಣ್ಣ, ಫ್ರೆಂಡ್ಶಿಪ್ ಮಾಡಬೇಕು.
ಮಾರ್ಕೆಟ್ ರಾಜ ಬಗ್ಗೆ ನಾನು ಮಾತಾಡ್ತೀನಿ.
ನನಗೂ ಇಲ್ಲಿ ನೋಡಿ, ನನಗೂ ಜನಗಳಿಗೆ ಫ್ರೆಂಡ್ಶಿಪ್ ಆಗಬೇಕು.
ಒಂದು ಫ್ರೆಂಡ್ಶಿಪ್ ಆಗ್ಬೇಕು, ಕುಚ್ಕು ಕುಚ್ಕು ಆಗಬೇಕು.
ಅದನ್ನ ಹೇಳಿ ತರ್ಲೆ ನನ್ನ ಮಕ್ಕಳ ಚಾನಲ್ಗೆ.
ಆ ಕುಚ್ ತರ್ಲೆ ಮಗ, ಆ ತರ್ಲೆ ನನ್ನ ಮಕ್ಕಳು ಅನ್ನಲ್ಲ, ಆ ತರ್ಲೆ ಜನ.
ತರ್ಲೆಗಳಿಗೆ ನಾವೆಲ್ಲ ಯಾವ ಹೋಯ್ತೀವಿ? ಏಯ್, ತರ್ಲೆಗಳಿಗೆ ನಾವೆಲ್ಲಿ ಹೋಯ್ತೀವಿ?
ಅಣ್ಣ, ನಮ್ಮ ಯೂಟ್ಯೂಬ್ ಪ್ರೋಗ್ರಾಮ್ ಅಣ್ಣ.
What non talking?
What talking ಇದು you why you why
Why night I ಇಟ್ಟು ತರ್ಲೆಗಳಿಗೆ ನಾವೆಲ್ಲಿ ಹೋಯ್ತೀವ?
you my channel, why you my channel subscribe people tell Y Z channel tell YouTube channel.
Why why why? ಹಾಂ ಹಾಂ, channel, YouTube ಚಾನಲ್ಗೆ I note 9.
I not 9.
ಹಾಂ,
I am talking with you. I am proud of you message because of your blouse.
No no,
You talk with me English, I get for my English. You channel please tell. No Darshan now tell Tharle Nanmaklu channel.
ತರ್ಲೆ ನನ್ನ ಮಕ್ಕಳಿಗೆ ಏನಕ್ಕ ಚಾಲನೆ ಹತ್ರ ಇಲ್ಲ.
ಅಣ್ಣ, ನನ್ನ ಬಿಟ್ಬಿಡೋಣ ನೀನು.
ಏ ತರ್ಲೆ ನನ್ನ ಮಕ್ಕಳಿಗೆ ಯಾಕೆ ಚಾನಲ್?
ನೀವು ನನಗೆ ಹೇಳ್ಬೇಡ್ರಿ, ಬಿಟ್ಬಿಡಿ ಅಣ್ಣ. ನೀವು ಹೇಳಿ ಬನ್ನಿ ತರ್ಲೆ ನನ್ನ ಮಕ್ಕಳ ಚಾನಲ್ಗೆ.
ಆ ಥರ ನಾನು ಕೆಟ್ಟದಾಗ ಹೇಳಲ್ಲ.
ಅಣ್ಣ, ಅದು ನಮ್ಮ ಚಾನಲ್ ಅಣ್ಣ.
ಆದರೆ ತರ್ಲೆ ನನ್ನ ಮಕ್ಕಳ ಚಾನಲ್ಗೆ ಜಗ್ಗೇಶ್ ಅವರು
ತರ್ಲೆ ನನ್ನ ಮಕ್ಕಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ.
ಸಬ್ಸ್ಕ್ರೈಬ್, ಜಗ್ಗೇಶ್ ಅವ್ರದ್ದು.
ಇಲ್ಲಿ ಬನ್ನಿ ಅಣ್ಣ. ಓ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ
ತರ್ಲೆ ನನ್ನ ಮಕ್ಕಳ ಫಿಲಮು ಜಗ್ಗೇಶ್ ಅವ್ರದ್ದು.
ಅಣ್ಣ. ತರ್ಲೆ ನನ್ನ ಮಕ್ಕಳಲ್ಲ, ತರ್ಲೆ ನನ್ನ ಮಕ್ಕಳು, ತರ್ಲೆ ನನ್ನ ಮಗ ಅಲ್ಲ ಅದು. ತರ್ಲೆ ನನ್ನ ಮಗ ಜಗ್ಗೇಶ್ದು, ತರ್ಲೆ ನನ್ನ ಮಕ್ಕಳು ನಮ್ದು.
ಮಕ್ಕಳು. ಹಾಂ ಹ್ಞೂ,
ಅಣ್ಣ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ.
ಅಯ್ಯ ಸಬ್ಸ್ಕ್ರೈಬ್ ಮಾಡಪ್ಪ.
ಇರಿ ಇರಿ, ತರಲೆ ನನ್ನ ಮಕ್ಕಳು.
ತರ್ಲೆ ನನ್ನ ಮಕ್ಕಳು ಜಗ್ಗೇಶು ಮೂವಿದು ಡಿಲೀಟ್ ಮಾಡಿಬಿಟ್ಟು ನನ್ನ ಮೂವಿದು ಎತ್ಕೊಳ್ಳಿ.
ಎಲ್ಲಿದೆ ನಿಮ್ಮ ಮೂವಿ?
ಕಾಟಮರಾಡಿ ಇಲ್ಲಿ.
ನಿಮ್ಮ ಮೂವಿ ಎಲ್ಲಿದೆ? ನನ್ನ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ ಹೋಗ್ಲಿ.
ನನ್ನ ಹಾಂ ಆಯಿತು ಮಾಡಪ್ಪ.
ಏನ್ನ ಸರ್ಪ್ರೈಸು?
ಸರ್ಪ್ರೈಸು.
ಸರ್ಪ್ರೈಸ್ ಮಾಡಿ ಎಲ್ರು. ಸೊಪ್ಪು ಸಾರು ಬೇಡವಾ?
ಸೊಪ್ಪು ಸಾರು ಏನು ಬೇಕಾಗಿಲ್ಲ, ಮುದ್ದೆನೂ ಬೇಕಾಗಿಲ್ಲ.
ಮುದ್ದೆ? ಹಾಂ, ಇನ್ನೊಂದ್ಸರಿ ಇದು ಹಾಕೊಳ್ಳಿ ಹಿಂಗೆ ನರಕ್ ಸರಕ್ ಸರಕ್. ಹಾಂ, ಯಾ
ಕಾಟಮರಾಯುಡು ಕದ್ರಿ ನರಸಿಂಹುಡು ವನಬ ತಗ್ಗದೇಲೆ,
ಆ ಕನ್ನಡ ಕನ್ನಡ ಹೇಳಿ ಹೇಳಿ.
ವನಬ ತಗ್ಗದೇಲೆ.
ಏನು ಇಲ್ಲಿ ತೆಗಿಬೇಡಿ, ಎಲ್ಲರೂ ನೋಡ್ತಾರೆ, ಇಲ್ಲಿ ತೆಗಿಬೇಡಿ.
ಕನ್ನಡ ಕಾದು ತೆಲುಗು ಏನ್ ತೆಗಿಬೇಡ.
ನೀವು ಹೇಳಿದ್ರಲ್ಲ ತೆಗಿಯೋದೇ ಇಲ್ಲ, ಇಲ್ಲಿ ತೆಗಿಬೇಡಿ, ಎಲ್ಲರೂ ನೋಡ್ತಾರೆ.
ಓ ಅದನ್ನ ಅಂತ ಇದೆಯಾ?
ಓ
ಹಾಂ, ಕನ್ನಡದಾಗ ರಿಪೀಟ್ ಮಾಡ್ಬೇಕು. What to do what not to do.
90 ನೇ ಬೈ 80 ಲೋ 80 ಮೈ ದಿಲಾವ್ 80. ಹಾಂ, ಮೈ 80 ದಿಲಾವ್. ಅಣ್ಣ ಇರಿ, ನಡ್ರಿ.
ಎಲ್ಲಿಗೆ?
ನೀವೆಲ್ಲ ಹೋಗ್ತೀರಾ ಹೋಗಿ, ನಿಮ್ಮ ಜೊತೆ ಬರ್ತೀನಿ ನಾನು. ಜನಗಳನ್ನ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿದೆ ನನಗೆ.
ಬೆಳಬೆಳಗ್ಗೆ ಎಳೀರಿ, ಡ್ಯೂಟಿಗೆ ಹೋಗೋವಾಗ.
ನಾನು ಡ್ಯೂಟಿಗೆ ಹೋಗ್ತೀನಿ, ಬನ್ನಿ.